ನನಗೆ ಇವತ್ತಿಲ್ಲಿ ಬಂದು ತುಂಬಾ ತುಂಬಾ ಸಂತೋಷ ಆಗಿದೆ. ಇದು ಒಂದು ಪುಣ್ಯಕ್ಷೇತ್ರ. ಇಲ್ಲಿ ಈ ಗಣೇಶ್ ದೇವರದು ಗುಡಿ, ಇದ್ರ ಬಗ್ಗೆ ನಾನು ಮೊನ್ನೆ ಇವ್ರು ಬಂದಾಗ, ಯಾರು ಚಂದ್ರಪ್ಪ ಅವ್ರು ಬಂದಾಗ ಇದ್ರ ಬಗ್ಗೆ ಹೇಳಿದ್ರು. ಸೊ ಇವತ್ತು ಇಲ್ಲಿ ಬಂದು ದೇವರ ದರ್ಶನ ಮಾಡೋ ಅವಕಾಶ ಇವತ್ತು ಸಿಕ್ಕಿದೆ ನನಗೆ. ನೀವೆಲ್ಲರೂ ಒಂದು ತಿಳ್ಕೊಬೇಕು, ನಮ್ಮ ಗತವೈಭವ, ನಮ್ಮ ಇತಿಹಾಸ ಏನಿದೆ ತುಂಬಾ ಚೆನ್ನಾಗಿದೆ. ಬರೇ ಅದ್ರ ಬಗ್ಗೆ ಯೋಚನೆ ಮಾಡಿ ನಾವು ಇವತ್ತೇನ್ ಮಾಡ್ತಾ ಇದೀವಿ ಅದ್ರ ಬಗ್ಗೆ ನೀವು ಸ್ವಲ್ಪ ಯೋಚನೆ ಮಾಡಿ. ಈಗ ನಮ್ಮ ಪೂರ್ವಿಕರು ಆ ಕಾಲದಲ್ಲಿ ರಾಜರು ಎಲ್ಲರೂ, ರಾಜರಿಗೆ ಎಲ್ಲಾ ಪ್ರಜೆಗಳು ಸಮಾನ, ಅದರಲ್ಲಿ ಭೇದ ಭಾವ ಏನು ಇರ್ತಾ ಇದ್ದಿಲ್ಲ. ಆದ್ರೆ ಈ ಕಾಲದ ರಾಜಕಾರಣಿಗಳು ನಮ್ಮನ್ನ ಬೇಕಂತ ಬೇರೆ ಬೇರೆ ಗುಂಪುಗಳಲ್ಲಿ, ಬೇರೆ ಬೇರೆ ಜಾತಿಗಳಲ್ಲಿ ನಮ್ಮನ್ನ ಡಿವೈಡ್ ಮಾಡ್ತಾ ಇದ್ದಾರೆ, ಮತ್ತೆ ನಾವು ಆಗ್ತಾ ಇದ್ದೀವಿ. ಇದು ತಪ್ಪು. ನಾವು ತಮ್ಮೆಲ್ಲರಲ್ಲಿ ಕೇಳ್ಕೊಳೋದು ಏನಂದ್ರೆ, ನಾವೆಲ್ಲರೂ ಭಾರತೀಯರು, ಅಷ್ಟಕ್ಕೆ ಸೀಮಿತ ಆಗ್ಬೇಕು ನಾವು. ನಾನು ಈ ಜಾತಿಯವನು, ನಾನು ಆ ಜಾತಿಯವನು, ಬರೇ ಅವರಿಗೆ ನಾನು ಸಪೋರ್ಟ್ ಮಾಡ್ಬೇಕು ಹಂಗಿರ್ಬಾರ್ದು. ನಾವೆಲ್ಲರೂ ಭಾರತೀಯರು, ನಾವು ಎಲ್ಲರೂ ಈ ದೇಶದವರು. ಇದ್ರ ಬಗ್ಗೆ ಸ್ವಲ್ಪ ನಮ್ಮ ಈಗ, ಯಾಕಂದ್ರೆ ಈಗ ನಮ್ ವಯಸ್ಸಂತೂ ಆಗಿದೆ, ಈ ದೇಶನ ಮುಂದೆ ತಗೊಂಡೋಗೋರು ಈ ಮಕ್ಕಳು, ಇವರಿಗೆ ನಾವು ಸರಿಯಾದ ದಾರಿಯನ್ನು ತೋರಿಸ್ಬೇಕು. ಇಲ್ಲಿ ಶ್ರೀಪಾದ ರಾಜರದ ಮಠ ಇದೆ. ಈಗ ಕೃಷ್ಣದೇವರಾಯ ಅವ್ರ ಗುರುಗಳು ಯಾರು? ವ್ಯಾಸರಾಯರು. ವ್ಯಾಸರಾಯರು ಅವ್ರು ಎಲ್ಲಿ ವಿದ್ಯಾಭ್ಯಾಸ ಎಲ್ಲ ಮಾಡ್ಕೊಂಡಿದ್ದು? ಇಲ್ಲೇ ಮುಲ್ಬಾಗ್ನಲ್ಲೇ ಅವ್ರು ಮಾಡಿದ್ದು. ಸೊ ವ್ಯಾಸರಾಯರು ಇಲ್ಲಿ ವಿದ್ಯಾಭ್ಯಾಸ ಮಾಡಿ ಕೃಷ್ಣದೇವರಾಯರ ಗುರುಗಳಾಗಿ ಅವರ ಶಕ್ತಿ, ಅವರು ಏನಂದ್ರೆ ಇವೆಲ್ಲ ಕೃಷ್ಣದೇವರಾಯ ಇಷ್ಟು ಅಂದ್ರೆ ಮೇಲ್ಮಟ್ಟಕ್ಕೆ ಬರಕ್ ಕಾರಣ ವ್ಯಾಸರಾಯರು, ಅವ್ರ ಆಶೀರ್ವಾದನೆ. ನೀವು ಯಾವ ರಾಜರನ್ನ ತಗೊಳ್ಳಿ, ಅವ್ರ ಹಿಂದೆ ಅವ್ರ ಗುರುಗಳು ಇರ್ತಾ ಇದ್ರು. ಸೊ ಆ ಗುರು ಆಶೀರ್ವಾದದಿಂದ ಆ ರಾಜರು ಅವೆಲ್ಲ ಕೆಲ್ಸಗಳು ಮಾಡಿದ್ದಾರೆ. ಸೊ ಅದಕ್ಕೆ ನಾವೆಲ್ಲರೂ ನಮ್ ನಮ್ಮ ಗುರುಗಳು ಯಾರು ಇರ್ತಾರ ಅವ್ರ ಮೇಲೆ ಶ್ರದ್ಧೆ ಭಕ್ತಿ ಇಟ್ಕೊಂಡು ಅವ್ರು ಹೇಳೋ ಮಾರ್ಗದಲ್ಲಿ ನಾವು ನಡಿಬೇಕು. ಮತ್ತೆ ನಾವೆಲ್ಲರೂ ನಮ್ಮ ಮನೆಗಳಲ್ಲಿ ಏನು ಪದ್ಧತಿ, ಆಚರಣೆ, ಪೂಜೆಗಳು ಏನಿರ್ತಾವ ಅದನ್ನೆಲ್ಲ ನಾವು ಮಾಡ್ಬೇಕು. ಇತ್ತೀಚೆಗೆ ನಾನು ನೋಡ್ತಾ ಇದ್ದೀನಿ, ನಾವು ಯಾರು ಮಾಡಲ್ಲ ಮನೆಯಲ್ಲಿ, ಯಾರು ಸಂಧ್ಯಾ ವಂದನೆ ಮಾಡಲ್ಲ, ಯಾರು ಪೂಜೆ ಮಾಡಲ್ಲ. ನಾನು ಮಾಡ್ತಾ ಇದ್ದಿಲ್ಲ, ನಾನಿದು ತಪ್ಪು ಮಾಡೀನಿ. ಅದಕ್ಕೆ ನಾವ್ ಈಗ ಯಾಕೆ ನಿಮ್ಮನ್ನೆಲ್ಲ ಹೇಳ್ತಾ ಇದೀನಿ ಅಂದ್ರೆ, ನಮ್ ಪೂರ್ವಿಕರು ಏನ್ ಮಾಡ್ತಾ ಇದ್ರು ಅದನ್ನ ತಿಳ್ಕೊಂಡು ಇವತ್ತಿಂದ ನಾವು ಶುರು ಮಾಡೋಣ. ನಾವು ಇವತ್ತಿಂದ ಶುರು ಮಾಡಿದ್ರೆ ನಾವು ಏನ್ ಮಾಡ್ತಾ ಇದೀವಿ ಮನೆಯಲ್ಲಿ ನೋಡಿ ನಮ್ ಮಕ್ಕಳು ಅದನ್ನ ಕಲಿತಾರೆ. ಒಂದ್ಸಲ ಮಕ್ಕಳು ಕಲ್ತ್ ಅಂದ್ರೆ ನಾವು ಮಾಡೋದ್ ನೋಡಿದ್ರೆ ಆಟೋಮೆಟಿಕ್ ನಮ್ಮ ಸಂಸ್ಕಾರ, ನಮ್ ಪದ್ಧತಿ, ನಮ್ ಪೂಜೆ ಆಚರಣೆ ಎಲ್ಲ ನಮ್ ಮಕ್ಕಳು ಅದನ್ನ ಮತ್ತೆ ಮಾಡ್ಕೊಂಡು ಮುಂದಕ್ಕೆ ತಗೊಂಡು ಹೋಗ್ತಾರೆ. ಅದಕ್ಕೆ ತಾವೆಲ್ಲರೂ ಇಲ್ಲಿ ನನಗೆ ಇಷ್ಟು ಗೌರವ ಕೊಟ್ಟಿರಿ.
ನಾನೇನು ಮಾಡಿಲ್ಲ, ನಮ್ಮ ಪೂರ್ವಿಕರು ಮಾಡಿದ್ದು. ಅದಕ್ಕೆ ನಾವು ಆ ತರ ನಮ್ ದೇಶ, ನಮ್ ಧರ್ಮದ ಬಗ್ಗೆ ನಾವು ಕೆಲಸ ಮಾಡಿದ್ರೆ ಮುಂದಿನ ಪೀಳಿಗೆ ನಮ್ಮನ್ನ ನೆನ್ಸ್ಕೊಂತೈತೆ. ದೇವರು ಒಳ್ಳೇದ್ ಮಾಡ್ಲಿ. ಗಣಪತಿ ಆಶೀರ್ವಾದ ಸದೈವ ತಮ್ಮೆಲ್ಲರ ಮೇಲಿರ್ಲಿ. ನೀವು ಆ ಕಡೆ ಬಂದಾಗ ಬನ್ನಿ, ಹಂಪೆ ಕಡೆ ಬಂದಾಗ ಬಂದು ಕಾಣಿ. ಸರಿ, ಎಲ್ಲರಿಗೂ ನಮಸ್ಕಾರ.